அண்ட்ரி கைல் மா அழக் இப்ப சரியோத நோட் அர்த்தி நான் ஒம்பத் கண்டே சைல ஏனா ஏழனா அந்த இன்னும் ಉಪೇಂದ್ರ ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಬಿಕಾಸ್ ಮನೋಹರ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡೋವಾಗ ಆ ಟೈಮಲ್ಲಿ ನಮ್ಗೆಲ್ಲ ಒಂದೊಂದಾಗ ಹೇಳೋದು ಕಷ್ಟ ಸುಖ ಇಲ್ಲ ಹಾಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮು ಈ ಎ ಐ ಇ ಯು ಐಇ ಅಂತ ಈ ಮೇಡಮು ಅಂತೇನೆ ಸುಮ್ಮ ಹೇಳ್ತಾನೆ ಇದ್ದಾರೆ ಮಾಡುತ್ತೋ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನ್ ಮಾಡುತ್ತೋ ನಮ್ಗಿನ್ನೂ ಅರ್ಥವಾಗ್ತಿಲ್ಲ ಅದೇ ಮಾಡುತ್ತೋ ತರತ್ತೋ ಅರ್ಥವಾಗ್ತಿಲ್ಲ ಕಷ್ಟ ಬಟ್ ಅದ್ಭುತವಾಗಿ ನೋಡು ಬಂದಿದೆ ಸಿನಿಮಾ ಅಂತ ನಾನು ರೀ ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ನೀವು ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಹತ್ತ ಸರಿ ಚಪ್ಪಾಳೆ ವಿಶ್ವಲ್ ಮಾಡೋದ್ರ ಪ್ರವೇಶನ ಇಲ್ಲ ಆಚೆ ಹೋಗಿ ಹೇಳಿ ಟೀಸರ್ ಫಿಲಂಗೆ ಹೋಗಿದ್ವಿ துப்பலீஸ் தம்பி ஃபிலமு நோட்றப்பா அந்த கே ஆக அது நிஜவாக தெரியப்படுறது தேங்க் யூ